ಹಾಯ್, ಹಲೋ, ನಮಸ್ಕಾರ. ತ್ರೀಸ್ ಕಿಚನ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಯಾನಿನಿ ಭರತನಾಟ್ಯ ಕ್ಲಾಸ್ಡ್, ಎನ್ನ ಮಗಲ್ ಭರತನಾಟ್ಯ ಕ್ಲಾಸ್ ಪೋಪುಲು. ಅಂಚ ಭರತನಾಟ್ಯ ಕ್ಲಾಸ್ಡ್ ಅವಳು program ದೀತೆರ್ ಪಂಡ ಗೇಮ್ಸ್ ಪೂರ ಜೋಕ್ಲೆಗ್ ಚಿಲ್ಡ್ರನ್ಸ್ ಡೇದ ಸ್ಪೆಷಲ್. ಅಡೆಗ್ ಪೋದು ವಿಡಿಯೋ ಮಲ್ಪುವೆ.
ನಾನು ಅನ್ಕೊಂಡಿದ್ದೇನೆ.
ಮೆರ್ನ ಒಂಜಿ ಕ್ಲಾಸ್ ಭರತನಾಟ್ಯ ನೃತ್ಯ ಕಲ್ತೆರ್. ಅಂಚನೆ ವಿಶೇಷವಾದ ಈ ಸರ್ತಿ ರಡ್ಡ್ ಜೋಕುಲು ಈ ಒಂಜಿ ಸ್ವಯಂ ಗಿಫ್ಟ್ ಕೊರೊಂದುಲ್ಲೆರ್. ತಾಟಿ ಮಾಡ್ತೀರಾ? ಟ್ವಿಸ್ಟ್ ಅಂಡ್ ಟರ್ನ್ಸ್ ದೀವೊಡು ದಾದನ್ಪ ಟೀಚರ್ ಅಂಚನೆ ದೀವೊಡು. ಸೊ ಈತ ಮುಂದೆಟ್ಟು ಮಲ್ಲ ಜೋಕುಲು ಬೇರೆ. ಸೊ ಇರ್ನ ಪುದರ್?
ಎಲ್ವಿಸ್.
ಕನ್ನಡ. ಓಕೆ, ನಿಮ್ಮ ಹೆಸರು?
ಎಲ್ವಿಸ್.
ಅಲ್ವಿಸ್, ಎಷ್ಟನೇ class?
Second E.
Second E, okay. ನೀವು D R D. ಪನ್ನೊಡಿಗೆ. ಸೊ ಈರೆಲ್ಲ ಪನ್ಪ ನಾಟಕದ ಬಗ್ಗೆ.
ಚಂದ್ರಚೂಡ ಶಿವ ಶಂಕರ ಪಾರ್ವತಿ, ಚಂದ್ರಚೂಡ ಶಿವ ಶಂಕರ ಪಾರ್ವತಿ.
ಶಾರದೆ ಹೃದಯ ನಿನ್ನ ಕೀರ್ತಿಯು ಜಗ.
ಮೆಲ್ಲ ತೊಂಡೆ ಪೋವಂದೆ ಎಕ್ಸಾಮ್ ಬರೆಯೋದು ಎಸ್ ಎಸ್ ಎಲ್ ಸಿದ. ಹಾ ಹಾ ಅಡ ತೆಲ್ತಾಣ ಹಾ ಇನಿ ಕಾವಡು. ಹಾ, ಫೋನ್ ಫೋನ್ ಜಾಸ್ತಿ ಟೈಮ್ ಇತ್ತು ಶಾಂತಕ್ಕ. ನೆಕ್ಸ್ಟ್. ಹಾ, ತೆಲ್ಪರಿಗಿಚ್ಚಿ ಲಾಡು ತಿಕ್ಕ ಪೂರ್ಣ ಜಾಗೃತೆ. ಹಾ.
ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ನೆನಬಾರದೆ.
ಇವರು ಮಕ್ಕಳ ದಿನಾಚರಣೆಯನ್ನು ಇಷ್ಟು ಅದ್ಭುತ ಮಾಡಬೇಕಾದ್ರೆ ನಮ್ಮ ಟೀಚರ್ ಬಗ್ಗೆ ಇನ್ನೊಂದ್ಸತಿ ಮಾತಾಡಲೇಬೇಕು. ನಮ್ಮ ಆನಂತರ ಉದ್ಘಾಟನೆ ಉದ್ಘಾಟನೆ ಮೊದಲು. ಸೊ ಈ ಒಂದು ಡ್ಯಾನ್ಸ್ ಕ್ಲಾಸಿನ ಹೆಸರೆಲ್ಲರೂ ಕೂಡ ಗಟ್ಟಿಯಾಗಿ ಹೇಳಬೇಕು.
ಭರತನಾಟ್ಯ ಕ್ಲಾಸ್ ಬತ್ತೈತೆ. program ಪೂರ ಮುಗಿಂಡು. ಬಾರಿ ಶೋಕ್ ಮಲ್ತದೇರು program. ಎಂಕ್ಲು ಎಕ್ಸ್ಪೆಕ್ಟೇಷನ್ ದೀವೊಂದು ಜಾತ್ ಶೋಕ್ ಮಲ್ತದೇರು. ಬೊಕ್ಕ ಪೂಜೆ ಟೀಚರ್ ಲಂಚೆನೆ ಬಾರಿ ಶೋಕ್ ಮಲ್ತದ. ಜೋಕ್ಲೆಗ್ ಮತ ಎಡೆಡ್ಡೆ ಗೇಮ್ಸ್ ಅವು ಪೂರ ಮಲ್ಪಾದೇರು. ಟೀಚರ್ಸ್ ನಕುಲು ಎಂಚ ಪಂಡಂಡ, ಎಂಕಲ್ನ ಕೆಲಸ ಆಂಡ್, ಎಂಕ್ಲು ಜೋಕ್ಲೆಗ್ ಡ್ಯಾನ್ಸ್ ಮಾತ ಕಲ್ಪದ ಕೊರೆ, ಎಂಕಲ್ನ ಕೆಲಸ ಆಂಡ್, ಅಲ್ತ ಅಲ್ತ ಬೊಕ್ಕ ದಾಲ ಅಂದ್ ಮಲ್ಪುಜೆರ್. ಪೂಜೆ ಟೀಚರ್ ಅಂಚತ್ ಜೋಕ್ಲೆಗ್ ಚಿಲ್ಡ್ರನ್ಸ್ ಡೇದ ಸ್ಪೆಷಲ್ ಮಲ್ಪೊಡು ಪಂದ್ ಪಂದ್ ಒಂಜಿ ಪ್ರೋಗ್ರಾಮ್ನೇ ದೀದಿತ್ತೆರ್. ಜೋಕ್ಲೆಗ್ ಮಾತ ಎಂಟರ್ಟೈನ್ಮೆಂಟ್ ಕೊರೊಡು ಪಂದ್ ಪಂದ್ ಚಿಲ್ಡ್ರನ್ಸ್ ಡೇಗ್. ಅಂಚ ಜೋಕ್ಲೆಗ್ ಮಾತ ಎಂಟರ್ಟೈನ್ಮೆಂಟ್ ಕೊರ್ಕ ಪಂದ್ ಆರ್ ಮರಣಿ ಪಂದಿತ್ತೆರ್ ಎಂಕಲೆಗ್. ಜೋಕ್ಲು ಡ್ಯಾನ್ಸ್ ಮಲ್ಪುಂಡ ಡ್ಯಾನ್ಸ್ ಮಲ್ಪೊಲಿ, ಸಾಂಗ್ ಮಲ್ಪುಂಡ ಸಾಂಗ್ ಮಲ್ಪೊಲಿ, ದಾದ ಅಕಲೆಗ್ ಇಷ್ಟ ಒವು ಉಂಡು ಅಂಚ ಮಲ್ಪೊಲಿ ಪಂದ್. ಟೀಚರ್ ಎಂಚ ಪಂಡಂಡ, ಜೋಕುಲ್ನೊಟ್ಟು ಜೋಕುಲಾದ್ ಜೋಕುಲ್ ಲಕ್ಕನೆ ಒಂಜಿ program ಮಲ್ತ್ ಕೊರ್ತೆರ್. ಜೋಕ್ಲೆಗಾದ್ ಒಂಜಿ program ದೀವೊಡು, ಜೋಕ್ಲೆಗ್ ಚಿಲ್ಡ್ರನ್ಸ್ ಡೇದ ಒಂಜಿ ಯಾನ್ ಸ್ಪೆಷಲ್ ದಾದಾಡಲ ಮಲ್ಪೊಡು ಪಂದ್ ಪಂದ್ ಆರ್ನ ಒಂಜಿ ಐಡಿಯಾ ಇತ್ತುಂಡು. ಅಂಚೆನೆ ಇಂದು program ಆತ್ ಶೋಕ್ ಮಲ್ತದ್ ನಡಪಡಾದ್ ಕೊಡ್ತೇವೆ. ಕೀರ್ತಿ ಪಂದ್ ಎಂ ಸಿ ಮಲ್ತದೇರು. ಐಟ್ ಆರ್ ಬಾರಿ ಶೋಕ್ ಮಲ್ತದ ಗೇಮ್ಸ್ ಬೊಕ್ಕ ಪೇರೆಂಟ್ಸ್ ನಕ್ಲೆಗ್ಲ, ಪೋಯಿನ ಪೇರೆಂಟ್ಸ್ ನಕ್ಲೆಗ್ಲ ಒಂಜಿ ಚೂರ್ಲಾ ಒಲ್ಪಲ ಎಂಕ್ಲೆಗ್ ಎಂಕ್ಲೆ ಬೇಜಾರಾತುಜಿ, ಒಂಜಿ ಬೋರ್ ಪನ್ಪಿನ ಆತುಜಿ. ಬೇತೆ ಮತ್ತ program ಮತ್ತೆ ಎಂಕ್ಲು ಪೋಪ program ಪೋತಿನವ್ಲು ಮತ್ತ ಒಂಥರ ಒಂತೆ ಪೊರ್ತಾಯಿ ಬಗ್ಗೆ ಎಂಕ್ಲೆ ಬೋರ್ ಆರೆ ಸುರು ಆಪುಂಡು. ಆಂಡ ಕೀರ್ತಿಯಾರ್ ಈ ಗೇಮ್ಸ್ ದ ಅವುನ್ ಪೂರ ಕಾಮ್ ಕಾಮಿಡಿ ಪೂರ ಉಂದು ಮಲ್ತೊಂದು ಬಾರಿ ಎಡ್ಡೆ ಮಲ್ತದ್ದು program ನಡಪುಡಾದ್ ಕೊಡ್ತೇರು. ಅಂಚೆ ಎಂಕ್ಲೆ ಅರೆಗ್ಲ ಎಂಕ್ಲು ಒಂಜಿ ಧನ್ಯವಾದ ಪಂಡು. ಎಂಕ ಪೂ ಎಂಕ ಪೂಜಾ ಟೀಚರ್ಲ ಅಂಚೆನೆ ತುಂಬ ಜೋಕ್ಲೆ ಎನ್ಕರೇಜ್ ಮಲ್ಪೆರು. ಪೊಯ್ಸಲ ಒಂಜಿ ಪ್ರೋಗ್ರಾಮ್ಲ ಕೊರ್ದಿತ್ತೇರು ಜೋಕ್ಲೆ. ಜೋಕ್ಲು ಸೇರ್ದು ಒಂಜಿ ಆಜ್ ಏಳ್ ತಿಂಗೊಲುಡೆ ಒಂಜಿ program ಕೊರ್ದಿತ್ತೇರು. ಏರ್ಲ ಆ program ಮಲ್ಪವುಜೆರ್. ದಾಯೆ ಪಂಡ ಜೋಕ್ಲು ಆಜ್ ಏಳ್ ತಿಂಗಳು ಏತ್ ಕಲ್ತುದುಪ್ಪೆರ್. ಆಂಡ ಆರ್ ಜೋಕುಲ್ನ ಮಿತ್ತ್ ಒಂಜಿ ಭರವಸೆ ದೀದ್ ಒಂಜಿ program ಮಲ್ಪೈರ್. ಅವು ಆತೆ ಸಕ್ಸಸ್ ಮಲ್ತ್ ಕೊರಿಯೆರ್ ಆ ಪ್ರೋಗ್ರಾಮ್ನ. ಎಂಕ್ಲೆ ತುಂಬ ಖುಷಿ ಆಂಡ್. ದಾಯೆ ಪಂಡ ಏರ್ಲ ಈ ಟೀಚರ್ಸ್ ನಕುಲು ಜೋಕ್ಲ್ನ ಪಂಡ ಆಜಿ ತಿಂಗೊಲುಡು ಜಾಸ್ತಿ ಕಲ್ತುದುಪ್ಪೆರ್ ಜೋಕ್ಲು. ಜೋಕ್ಲು ಡ್ಯಾನ್ಸ್ ಮಲ್ಪೆರೆ ಇಜ್ಜ ಪಂದ್ ಒಂಜಿ ವೇಳೆ ಮಲ್ತದ ಜೇರ್ಡ ಒಂಜಿ ಚೂರು ದಾದಣ್ಣ ತಪ್ಪಾಂಡ ಅವು ಟೀಚರಿಗೆ ಒಂಜಿ ಪುದರ್ ಪಂದ್ ಪಂದ್ ಮಾತೆರ್ಲ ಎನ್ನುವೆರ್. ದಾಯೆ ಪಂಡ ಟೀಚರ್ನ ಟೀಚರ್ ನಕ್ಲೆಗ್ ಜೋಕುಲು ಒಂಜಿ ಚೂರು ಮಿಸ್ಟೇಕ್ ಮಲ್ತಂಡ ಟೀಚರ್ ನಕ್ಲೆಗ್ ಐತ ಪುದರ್ ಬರ್ಪುಂಡು. ಆಂಡ ಜೋಕುಲು ಆತ್ ಎಡ್ಡೆ ಡ್ಯಾನ್ಸ್ ಮಲ್ತದೇರ್. ಅಂಚ ಟೀಚರ್ ಕಲ್ಪದ್ ಕೊರೊಂದುಲ್ಲೆರ್, ಆತ್ ಹಾರ್ಡ್ ವರ್ಕ್ ಮಲ್ತೊಂದುಲ್ಲೆರ್ ಟೀಚರ್. ಅಂಚ ಪೂಜಾ ಟೀಚರ್ ನನ ನನ ಆತ್ಲ ಅಭಿವೃದ್ಧಿ ಆವೊಡು ಅಕ್ಲು. ಅಂಚ ಪಂಡ ಆರ್ನ ಕ್ಲಾಸ್ ನನಲ ಆರ್ ಜೋಕುಲು ನಾ ಬರೊಂದೇ ಉಪ್ಪೊಡು, ನನಲ ಜೋಕುಲು ಜಾಯಿನ್ ಆವೊಂದು ಉಪ್ಪೊಡು ಆರ್ನ program ನಡಪಡದ್ ಕೊರ್ನಿಯ ಕೀರ್ತಿ ಅರೆಗ್ಲ ಅಂಚೆನೆ ಆರ್ಲ ತುಂಬ ಲವಲವಿಕೆ ಆದ್ ಒಂಜಿ program program ಒಂಜಿ ಸಕ್ಸಸ್ ಆವಡಂಡ ಆಯ್ತಾ ಒಂದೆಟ್ ಎಂ ಸಿ ನಕುಲ್ಲ ಒಂಜಿ ಕಾರಣ ಆದುಪ್ಪೆರ್. ದಾಯೆ ಪಂಡ ಆರ್ ಪಾತೆರ್ನ ಒಂದು ಎರೆದ ಫಸ್ಟ್ ಪರಿಚಯ ಯಾರಿಗ್ ಆಂಡ ಆರ್ ಆತ್ ಎಡ್ಡೆ ಮಲ್ತದ ಮಾತೆರ್ಡ ಪಾತೆರ್ನ ಜೋಕುಲ್ಡಲ ಅಂಚೆನೆ ತುಂಬ ಆಕ್ಟಿವ್ ಆದಿತ್ತೆರ್. ತುಂಬ ಎಂಟರ್ಟೈನ್ಮೆಂಟ್ ಮಲ್ತ್ ಕೊರಿಯೆರ್. ಒಂಜೊಂಜಿ ಗೇಮ್ಸ್ ಲ ಆತಾತ್ ಶೋಕ್ ಮಲ್ತದ ಮಲ್ಪಾತ್ ಕೊರ್ದಿತ್ತೆರ್. ಅಂಚ ಅರೆಗ್ಲ ಯಾನ್ ಮೂಲು ಕೃತಜ್ಞತೆ ಪನೊಂದುಲ್ಲೆ. ದಾಯೆ ಪಂಡ ಒಂಜಿ program ಸಕ್ಸಸ್ ಆವಡಂಡ ಐಟ್ ಆರ್ನಲ ಒಂಜಿ ಕಾರ ಉಂದುಪ್ಪುಂಡು. ಈ ಲಾಗನ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಲಾಗ್ ತಿಕ್ಕುಗ. ಅಂಚೆನೆ ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಇಂಚೆನೆ ಸಪೋರ್ಟ್ ಮಲ್ತೊಂದುಪ್ಪುಲೆ.